ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆ ಮಾಡಿದ್ದನ್ನ ದಿನೇಶ್ ಗುಂಡೂರಾವ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾವು ಎಸ್ಐಟಿ ರಚನೆ ಮಾಡಿರುವಂಥದ್ದು ಸರಿಯಾಗಿದೆ, ಬಿಜೆಪಿಯವರದ್ದು ಯಾವಾಗಲೂ ದ್ವಂದ್ವ ನಿಲುವು. ಕೊಪ್ಪಳ ಜಿಲ್ಲೆ ಕುಷ್ಟಗಿಯಲ್ಲಿ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಎಸ್ಐಟಿ ರಚನೆ ಮಾಡಿದಾಗ ಬಿಜೆಪಿಯವರು ಇದನ್ನ ಸ್ವಾಗತ ಮಾಡಿದ್ರು. ಎಸ್ಐಟಿ ರಚನೆ ಮಾಡಿದಾಗ ಬಿಜೆಪಿಯವರು ಧರ್ಮಸ್ಥಳದ ಪರವಾಗಿ ನಿಲ್ಲಿಲ್ಲ. ಅದಾದ ಬಳಿಕ ಇವರು ಧರ್ಮ ರಕ್ಷಕರ ರೀತಿಯಲ್ಲಿ ಅಲ್ಲಿಗೆ ಹೋದ್ರು. ಧರ್ಮಸ್ಥಳವನ್ನ ಕಳಂಕರಹಿತ ಮಾಡೋದಕ್ಕೆ ಹೊರಟಿರೋದು ಎಸ್ಐಟಿ. ತನಿಖೆ ಮಾಡಿ ಅದನ್ನ ಕಳಂಕರಹಿತ ಮಾಡೋದಕ್ಕೆ ಹೊರಟಿರುವಂಥದ್ದು ಎಸ್ಐಟಿ. ಹೀಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಒಂದು ಹಂತಕ್ಕೆ ಬಂದಿದೆ. ಈಗ ಎಸ್ಐಟಿ ಮುಂದುವರಿಸುವ ಬಗ್ಗೆ ಸಿಎಂ ಹಾಗೂ ಗೃಹ ಸಚಿವರು ನಿರ್ಧಾರ ಮಾಡ್ತಾರೆ ಅಂತ ಕೊಪ್ಪಳದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಏನಿಲ್ಲ, ನಾವು ಯಾವುದೇ ಸಂಕಟದಲ್ಲಿಲ್ಲ. ನಾವು ಭಾಳ ಸ್ಪಷ್ಟವಾಗಿದ್ದು ಅಲ್ಲಿ ಏನು ನಡೆದಿದೆ ಅದು ಹೊರಗೆ ಬರಬೇಕು. ಅದಕ್ಕೆ SIT ರಚನೆ ಆಯಿತು. SIT ಎಲ್ಲ ಸತ್ಯಾಂಶ ಹೊರಗೆ ತರ್ತಾ ಇದ್ದಾರೆ. ಇವರು BJPಯವರು, ಇವ್ರದ್ದು ದ್ವಂದ್ವ ನಿಲುವು, ಇವ್ರದ್ದು ನಾಲಿಗೆ ಯಾವಾಗಲೂ ಕೂಡ ಎರಡು ಭಾಷೆ ಆಡ್ತದೆ. ಮೊದಲು SIT ಮಾಡಿದಾಗ ಎಲ್ಲ ಸ್ವಾಗತ ಮಾಡಿದ್ರು. 15 ದಿವಸ ನಂತರ SIT ನಿಜಾಂಶ ಹೊರಗೆ ತರಕ್ಕೆ ಶುರು ಮಾಡಿದ ತಕ್ಷಣ ಇವರಿಗೆ ಸಡನ್ನಾಗಿ ಧರ್ಮಸ್ಥಳ ಧರ್ಮ ಅವ್ರ ಪರ ನಿಂತ್ಕೊಂಡ್ರು. SIT ರಚನೆ ಮಾಡಿದಾಗ ನಿಂತ್ಕೊಳ್ಳಿಲ್ಲ ಅವ್ರ ಪರವಾಗಿ. ಯಾವಾಗ ನಿಜಾಂಶ ಹೊರಗೆ ಬರೋಕ್ಕೆ ಶುರು ಆಯಿತು, ಇದರಲ್ಲೆಲ್ಲ ಇವ್ರದ್ದೆಲ್ಲ ಕಾನ್ಸ್ಪಿರಸಿ ಇದೆ ಅಂತ ಎಲ್ಲ ಇವರೆಲ್ಲ ಯಾರು ಬುರುಡೆ ಎಲ್ಲ ಇಟ್ಕೊಂಡೆಲ್ಲ ಓಡಾಡಿದ್ರಲ್ಲ, ಅದು ಗೊತ್ತಾದ ತಕ್ಷಣ ಇವ್ರುಗಳಿಗೆ ರೆಕ್ಕ ಪುಕ್ಕ ಎಲ್ಲ ಬಂದ್ಬಿಡ್ತು, ಆಯಿತಾ? ಆವಾಗ ಏನು ಇವರು ಧರ್ಮ ರಕ್ಷಕರ ಥರ ಹೋದರು. ಅದು ನಿಜವಾಗ್ಲೂ ಇವತ್ತು ಧರ್ಮಸ್ಥಳಕ್ಕೆ ಕಳಂಕರಹಿತ ಮಾಡ್ತಾ ಇರ್ತಕ್ಕಂಥ ಕೆಲಸ ಯಾರು ಮಾಡಿದ್ರೆ SIT ಮಾಡಿದೆ, ನಮ್ಮ ಸರ್ಕಾರ ಮಾಡಿದೆ. ಯಾಕಂದರೆ ಅವ್ರದ್ದು ಏನು ಪಾತ್ರ ಇಲ್ಲ, ಇವರೆಲ್ಲ ಏನೇನೋ ಮಾಡ್ತಾವ್ರೆ. ಏನಿಲ್ಲ, ನಾವು ಯಾವುದೇ ಸಂಕಟದಲ್ಲಿಲ್ಲ. ನಾವು ಭಾಳ ಸ್ಪಷ್ಟ.